ಸಾಮಾನ್ಯವಾಗಿ ಎಲ್ಲ ಗದ್ದೆ ಬಯಲುಗಳಲ್ಲಿ, ರಸ್ತೆ ಅಕ್ಕಪಕ್ಕಗಳಲ್ಲಿ ಈ ರೀತಿ ಒಂದು ಮುಳ್ಳಿನ ಗಿಡವನ್ನು ನಾವು ನೋಡ್ಬೋದು. ಇದನ್ನು ನಮ್ಮ ಕನ್ನಡದಲ್ಲಿ ನೆಗ್ಗಿಲ ಮುಳ್ಳು ಅಂತ ಕರಿತೀವಿ, ಹಾಗೆ ಗೋಕ್ಷುರ ಅಂತಲೂ ಕರೀತಾರೆ, ಸಂಸ್ಕೃತದಲ್ಲಿ ಗೋಕ್ಷುರ ಅಂತ ಕರೀತಾರೆ. ಇದರ ಮೆಡಿಕಲ್ ವ್ಯಾಲ್ಯೂಸ್ ಅತ್ಯಂತ ಎಷ್ಟು, ಇದರ ಮೆಡಿಕಲ್ ವ್ಯಾಲ್ಯೂಸನ್ನು ನಾವು ವರ್ಣನೆ ಮಾಡಲಿಕ್ಕಾಗೋದಿಲ್ಲ. ಅದು ನಮ್ಮ ಜನಗಳಿಗೆ, ತುಂಬ ಜನಕ್ಕೆ ಇದರ ಮಹತ್ವ ಗೊತ್ತಿಲ್ಲ. ಇದರ ಮುಳ್ಳುಗಳನ್ನು ಸಂಗ್ರಹ ಮಾಡ್ಕೊಂಡು ಬಂದು ನೆರಳಲ್ಲಿ ಒಣಗಿಸಿ ಇದನ್ನು ಪುಡಿ ಮಾಡಿ ಪ್ರತಿನಿತ್ಯ ಒಂದು ಸ್ಪೂನನ್ನು ಒಂದು ಲೋಟದ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ, ಲೋ ಫ್ಲೇಮಲ್ಲಿ ಕುದಿಸಿ ಒಂದು ಲೋಟ ಅರ್ಧ ಲೋಟ ಆಗಬೇಕು. ಅದಾದ ಮೇಲೆ ಇದನ್ನು ಕುಡಿತಾ ಬಂದರೆ ಯಾರ್ಯಾರಿಗೆ ಇವತ್ತು 30% 35% ಪುರುಷರಿಗೆ ಏನು Infertility ಇರ್ಬೋದು ಅಥವಾ ಇಂಪಾರ್ಟೆನ್ಸಿ ಇರ್ಬೋದು, ಇದು ಕಾಡ್ತಾ ಇದೆ, ಅದಕ್ಕೆ ಅತ್ಯಂತ ರಾಮಬಾಣ. ಅವರ ಲೈಂಗಿಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಅಷ್ಟೇ ಅಲ್ಲ, ಕಿಡ್ನಿ ಸಮಸ್ಯೆಗಳು ಇವತ್ತು ಹಲವಾರು ಜನಕ್ಕೆ ಯೂರಿಕ್ ಆ್ಯಸಿಡ್ ಜಾಸ್ತಿಯಾಗಿ ಕಿಡ್ನಿಯ ಉರಿ ಊತ, ಇನ್ಫ್ಲಮೇಷನ್, ಕಿಡ್ನಿಯ ಊತ ಬರ್ತಾ ಇದೆ, ಕಿಡ್ನಿ ಸಮಸ್ಯೆಗಳು ಬರ್ತಾ ಇದೆ, ಕಿಡ್ನಿ ಸ್ಟೋನ್ಗಳಾಗ್ತಾ ಇದೆ. ಇದೆಲ್ಲದಕ್ಕೂ ಇದು ಅತ್ಯಂತ ರಾಮಬಾಣವ ಕೆಲಸ ಮಾಡುತ್ತೆ. ಕಿಡ್ನಿ ಮತ್ತು ಪುರುಷತ್ವದ ಒಂದು ವಿಚಾರಕ್ಕೆ ಬಂದಾಗ ಈ ಗೋಕ್ಷುರ ಏನಿದೆ, ನೆಗ್ಗಿಲ ಮುಳ್ಳೇನಿದೆ, ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ನಾವು ನಮ್ಮ ಸುತ್ತಮುತ್ತ ಇರುವಂಥ ಈ ಪರಿಸರದಲ್ಲಿ ಇದನ್ನು ಸಂಗ್ರಹ ಮಾಡ್ಕೊಂಡು ಬಂದು ಒಣಗಿಸಿ ಇದನ್ನು ಪುಡಿ ಮಾಡಿ ಇಟ್ಕೊಂಡ್ರೆ ಮನೆ ಮಂದಿಯಲ್ಲಿ ಇದು ಯೂಸ್ ಮಾಡ್ಬೋದು. ಅತ್ಯಂತ ಮೆಡಿಕಲ್ ವ್ಯಾಲ್ಯೂ ಇರುವಂಥ, ಮೆಡಿಸಿನ್ ವ್ಯಾಲ್ಯೂ ಇರುವಂಥ ಒಂದು ಒಳ್ಳೆಯ ಶ್ರೇಷ್ಠವಾದಂಥ ಗಿಡಮೂಲಿಕೆ ಇದು. ನನಗೆ ಒಬ್ಬರು ಗುರು ಪರಂಪರೆಯಿಂದ ಬಂದಂಥ ವಿದ್ಯೆ ಇದು.
ಓಕೆ.
ನನ್ನ ಒಬ್ಬರು ಸ್ನೇಹಿತರನ್ನು ಕಿಡ್ನಿ ಸ್ಟೋನ್ ಆಗಿತ್ತು. ಕಿಡ್ನಿ ಸ್ಟೋನ್ ಆಗಿದ್ದವ್ರನ್ನ ಕರ್ಕೊಂಡು ಮೈಸೂರಿಗೆ ಹೋಗಿದ್ದೆ, ಅವರು ಪಾರಂಪರಿಕ ವೈದ್ಯರ ಹತ್ರ.
ಹಾಂ ಹಾಂ.
ಈ ಫಸ್ಟ್ ಇಲ್ಲಿ ಆಸ್ಪತ್ರೆ ತೋರಿಸಿದ್ದೆ, ಅವ್ರು 1 ಲಕ್ಷ ರೂಪಾಯಿ ಆಗುತ್ತೆ ಅಂತ ಹೇಳಿದರು.
ಓಕೆ.
ಆಮೇಲೆ ಒಂದು ಸರಿ ಅದನ್ನು ಸ್ಟೋನನ್ನು ಇದು ಮಾಡಿದರೆ ಪದೇ ಪದೇ ಬರ್ತಾ ಇರುತ್ತೆ. ಹಾಗಾಗಿ ಒಮ್ಮೆ ಪಾರಂಪರಿಕ ವೈದ್ಯರನ್ನ ಭೇಟಿ ಮಾಡಿ ಅಂತ ಯಾರೋ ಸಲಹೆ ಕೊಟ್ಟರು.
ಓಕೆ. ಹ್ಞೂ. ಓಕೆ.
ಅವ್ರನ್ನ ಮೈಸೂರಿನಲ್ಲಿ ಭೇಟಿ ಮಾಡಲಿಕ್ಕೆ ಹೋದಾಗ
ಹ್ಞೂ.
ಅವರೇ ಅವ್ರನ್ನ ಪೇಷಂಟ್ ಕರ್ಕೊಂಡು ಬಂದು ನಾನು ಕಾರ್ ಹತ್ಸ್ಬೇಕು, ಅಷ್ಟರಲ್ಲಿ ಆ ಗುರುಗಳೇ ಹಿಂದೆ ನನ್ನನ್ನು ಫಾಲೋ ಮಾಡ್ಕೊಂಡು ಬಂದರು.
ಓಕೆ.
ಬಂದು ನನ್ನ ಮಾತಾಡಿಸಿ, ನನಗೆ ನಿಮಗೆ ಕಲಿಸ್ಬೇಕು ಅಂತ ನನಗೆ ಪ್ರೇರಣೆ ಆಗಿದೆ, ಕಲಿತೀರಾ?
ಹ್ಞೂ.
ತುಂಬ ಜನ ನನ್ನ ಹತ್ರ ಬಂದು ಕಲಿಸಿ ಕಲಿಸಿ ಅಂತ ಕೇಳ್ತಾಯಿದ್ರು.
ಓಕೆ.
ನನಗೆ ಯಾರು ಕಲಿಸ್ಬೇಕು ಅಂತ ಪ್ರೇರಣೆ ಆಗಿರಲಿಲ್ಲ, ನಿಮಗೆ ಕಲಿಸ್ಬೇಕು ಅಂತ ಪ್ರೇರಣೆ ಆಗಿದೆ, ಕಲಿತೀರಾ ಅಂತಂದರು.
ಹಾಂ ಹಾಂ ಹಾಂ.
ಹಾಗಾಗಿ ಆ ಸೌಭಾಗ್ಯ ನನಗೆ ಸಿಕ್ತು.
ಓಕೆ, ಹಾಗಾದರೆ ಇದು ಗುರು ಪರಂಪರೆಯಿಂದ ಗುರುಗಳೇ ನಿಮ್ಮನ್ನು ಹುಡ್ಕೊಂಬಂದು ಕೊಟ್ಟಿರೋಂಥ ವಿದ್ಯೆ ಇದು.
ಅವರಿಂದ ಬಂದಂಥ, ಗುರು ಪರಂಪರೆಯಿಂದ ಬಂದಂಥ, ಹುಡಿಕೊಂಡು ಬಂದು ನನಗೆ ಬಂದಂಥ ವಿದ್ಯೆ ಇದು.
ಓಕೆ ಓಕೆ. ಇಲ್ಲಿವರೆಗೂ ನೀವು ಎಷ್ಟು ಯಾವ್ಯಾವ ಥರದ ಪೇಷಂಟ್ಗಳನ್ನ ಕ್ಯೂರ್ ಮಾಡಿದ್ದೀರಾ? ರೇರ್ ಕೇಸಸ್ ಅಂದರೆ ಯಾವುದಿರುತ್ತೆ?
ರೇರ್ ಕೇಸಸ್ ಅಂದರೆ ನಾನು ಹೆಚ್ಚು ಸವಾಲುಗಳನ್ನು ಸ್ವೀಕಾರ ಮಾಡ್ತೀನಿ.
ಹ್ಞೂ.
ಈ ಫಾರ್ ಎಕ್ಸಾಂಪಲ್ ಇವತ್ತು ಡಯಾಲಿಸಿಸ್ಸು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕಿಡ್ನಿಯ ಸಮಸ್ಯೆಗಳು, ಚಿಕ್ಕ ಚಿಕ್ಕ ಮಕ್ಕಳು 28, 20 ವರ್ಷಕ್ಕೆ ಶುರು ಆಗುತ್ತೆ.
ಓಕೆ. ಹ್ಞೂ.
ಅವ್ರಿಗೆ ಡಯಾಬಿಟಿಕ್ ಇರಲ್ಲ ಅಥವಾ ಅವ್ರಿಗೆ ಇನ್ಯಾವುದೇ ಕಾಂಪ್ಲಿಕೇಶನ್ಸ್ ಇರಲ್ಲ.
ಓಕೆ.
ಆದರೆ ಇವತ್ತಿನ ಆಹಾರ ಪದ್ಧತಿ ಇರ್ಬೋದು, ಇದು ಪ್ಲಾಸ್ಟಿಕ್ ಲೋಟ ಮತ್ತು ಅತಿ ಹೆಚ್ಚು ಕಿಡ್ನಿ ಸಮಸ್ಯೆ ಬರ್ತಾ ಇರುವಂಥದ್ದು ಪ್ಲಾಸ್ಟಿಕ್ ಲೋಟ ಮತ್ತು ಆ ಪೇಪರ್ ಲೋಟದಲ್ಲಿ ಏನು ಟೀ ಕಾಫಿ ಕುಡಿತಾರಲ್ಲ, ಅಲ್ಲೇನೇ ಒಳಗಡೆ ವ್ಯಾಕ್ಸ್ ಇರುತ್ತೆ.
ಓಕೆ ಓಕೆ. ಹ್ಞೂ.
ಕುಡಿದಂಥ ವ್ಯಾಕ್ಸ್ ಅದು ನೇರ ಹೋಗಿ ಅದು ಡೈಜೆಸ್ಟ್ ಸಿಸ್ಟಮಿಂದ ಹೋಗಿ ಅದಕ್ಕೆ ಇದರಲ್ಲಿ ಕಿಡ್ನಿಯಲ್ಲಿ ಅದು ಜಾಮ್ ಆಗಿಬಿಡುತ್ತೆ.
ಓಕೆ ಓಕೆ.
ಹಾಗಾಗಿ ಕಿಡ್ನಿ ಆ ನೆಫ್ರಾನ್ಸ್ ಏನಿದೆ, ಒಂದು ಕಿಡ್ನಿಯಲ್ಲಿ ಸುಮಾರು 10 ಲಕ್ಷ ನೆಫ್ರಾನ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಒಂದು ನೆಫ್ರಾನ್ಸ್ is equal ಒಂದು ಜರಡಿ.
ಓಕೆ ಹೌದು ಹೌದು.
ಹಾಗಾಗಿ ಅಲ್ಲೆಲ್ಲ ಜಾಮ್ ಆಗಿಬಿಡುತ್ತೆ, ಕಿಡ್ನಿ ಫೇಲ್ಯೂರ್ ಆಗ್ತಾಯಿದೆ.
ಫೇಲ್ ಆಗುತ್ತೆ.
ಮತ್ತು ಇವತ್ತೆಲ್ಲ ಅಜಿನೋಮೋಟೋ ಉಪಯೋಗಿಸಿರುವಂಥ ಫುಡ್ಗಳು ಎಲ್ಲ ಕಾರಣಕ್ಕೋಸ್ಕರ ಆಗ್ತಾಯಿದೆ.
ಹ್ಞೂ.
ಅದ್ರಲ್ಲಿ ತುಂಬ ಜನ ಡಯಾಲಿಸಿಸ್ಗೆ ಹೋಗ್ತಿದ್ರು ಅಂಥವ್ರು. ಡಯಾಲಿಸಿಸ್ ಅನ್ನುವಂಥದ್ದು ಶಾಶ್ವತ ಅಲ್ಲ, ಕೊನೆಯವ್ರಿಗೆ ಮಾಡಿಸ್ಬೇಕು ಅನ್ನುವಂಥದ್ದಲ್ಲ.
ಓಕೆ.
ಅದಕ್ಕೆ ನಮ್ಮ ಪಾರಂಪರಿಕ ಒಂದು ಪದ್ಧತಿಯಲ್ಲಿ ಚಿಕಿತ್ಸೆ ಇದೆ.
ಹ್ಞೂ ಹ್ಞೂ.
ಕಿಡ್ನಿನ ವಾಪಸ್ ನಾವು ನಾರ್ಮಲ್ ಮಾಡಬಹುದು.
ಮಾಡ್ಬೋದು. ಓಕೆ.
80% ಕಿಡ್ನಿ ಹಾಳಾಗಿದ್ದರೂ ವಾಪಸ್ಸು ನಾವು ನಾರ್ಮಲ್ ಮಾಡ್ಬೋದು.
ನೀವು ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಯಾರಿಗಾದ್ರೂ ಒಬ್ರಿಗೆ ಈ ಥರ ಮಾಡಿದ್ದೀರಾ?
ಒಂದು 6-7 ಜನಕ್ಕೆ ಇವತ್ತು ಯಾರು ಡಯಾಲಿಸಿಸ್ಗೆ ಹೋಗ್ತಾ ಇದ್ದಾರೋ ಡಯಾಲಿಸಿಸ್ ನಿಲ್ಲಿಸ್ಬಿಟ್ಟಿದ್ದಾರೆ.
ಓಕೆ.
ಡಯಾಲಿಸಿಸ್ ನಿಲ್ಲಿಸಿ ನಾರ್ಮಲ್ ಆಗಿದ್ದಾರೆ ಅವರು.
ಹ್ಞೂ ಹ್ಞೂ.
ಕ್ರಿಯೇಟಿನ್ ಲೆವೆಲ್ ಅವ್ರಿಗೆ 12, 13, 14 ಆಗಿತ್ತು ಅಂಥವ್ರದ್ದು ಈಗ 6, 7, 8ಕ್ಕೆ ಬಂದಿದೆ.
ಓ ಓಕೆ ಓಕೆ.
8 ಇದ್ದರೂ ಸಹ ಸಾಮಾನ್ಯ 5, 6 ಆಗ್ತದಂಗೆ ಸಾಮಾನ್ಯವಾಗಿ ಇದಕ್ಕೆ ರೆಫರ್ ಮಾಡ್ತಾರೆ. ಯಾವುದಕ್ಕೆ? ಡಯಾಲಿಸಿಸ್ ರೆಫರ್ ಮಾಡ್ತಾರೆ.
ಡಯಾಲಿಸಿಸ್ ಮಾಡೋದು. ಓಕೆ.
ಅಗತ್ಯ ಇಲ್ಲ. ಕ್ರಿಯೇಟಿನ್ ಲೆವೆಲ್ ಜಾಸ್ತಿ ಆಗಿದ್ರೂ ಸಹ ನಾವು ಗಿಡಮೂಲಿಕೆಗಳನ್ನು ಮುಖಾಂತರ ಅದನ್ನು ನಾವು ಔಷಧಿ ಕೊಡ್ತೀವಿ.
ಕೊಟ್ಟು.
ಅದ್ರ ಮುಖಾಂತರ ಅವರು ವಾಪಸ್ ಅವರ ಏನು ಕಿಡ್ನಿ ಸಮಸ್ಯೆ ಇರುವಂಥವ್ರಿಗೆ ಬರುವಂಥ ಸಮಸ್ಯೆಗಳು ಯಾವುದಪ್ಪ ಅಂದರೆ ಅವ್ರಿಗೆ ಕಾಲೂತ ಬರುತ್ತೆ.
ಹ್ಞೂ ಹ್ಞೂ.
ಯಾಕಂದರೆ ನೀರು ಆಚೆ ಹೋಗೋದಿಲ್ಲ, ಕಾಲಲ್ಲಿ ಊತ ಸ್ವೆಲ್ಲಿಂಗ್ ಆಗುತ್ತೆ, ಮತ್ತು ಅವರಿಗೆ ಮೂತ್ರ ಕಟ್ಬಿಡುತ್ತೆ, ಮತ್ತು ಉಸಿರಾಟ ಸಮಸ್ಯೆ ಆಗುತ್ತೆ, ಉಸಿರಾಟ ತುಂಬ ಸಮಸ್ಯೆ ಆಗುತ್ತೆ.
ಹೋಗೋದಿಲ್ಲ. ಹೌದು ಹೌದು. ಹ್ಞೂ ಹ್ಞೂ. ಓಕೆ. ಆಮೇಲೆ ಅವರು ನಾರ್ಮಲ್ ಆಗಿರೋಂಥ ವ್ಯಕ್ತಿ ಯಾವುದೇ ಮಾಡೋಂಥ ಕೆಲಸಗಳು ಅವರಿಂದ ಸಾಧ್ಯ ಆಗೋದಿಲ್ಲ. ಅಂದರೆ ಡೈಲಿ.
ಆಗೋದಿಲ್ಲ, ಅವ್ರು ಸುಸ್ತು ಅವ್ರು ಆಗೋದಿಲ್ಲ ಅವ್ರಿಗೆ ಉಸಿರಾಟ ಒಂದು 4 ಹೆಜ್ಜೆ ನಡೀಲಿಕ್ಕೂ ಆಗ ಅವ್ರಿಗೆ ಶಕ್ತಿ ಇರೋದಿಲ್ಲ.
ಹೌದು.
ಅದೇನಾಗುತ್ತೆ, ಆ ಕಾರಣಕ್ಕೋಸ್ಕರ ಡಯಾಲಿಸಿಸ್ ಮಾಡ್ತಾರೆ. ಇಡೀ ರಕ್ತವನ್ನು ಶುದ್ಧಿ ಮಾಡಿ ವಾಪಸ್ಸು ಏನು ಕಿಡ್ನಿ ಏನು ಮಾಡಬೇಕಾದ ಕೆಲಸವನ್ನು ಆ ಡಯಾಲಿಸಿಸ್ ಯಂತ್ರ ಮಾಡುತ್ತೆ.
ಯಂತ್ರ ಮಾಡ್ತು.
ಆದರೆ ಇಲ್ಲಿ ವಾಪಸ್ ನಾವು ಈ ಗಿಡಮೂಲಿಕೆಗಳ ಮುಖಾಂತರ ಕಿಡ್ನಿಯನ್ನು ಸೋಸಿ ಅದನ್ನೆಲ್ಲ ಸರಿ ಮಾಡಿದರೆ ತಿರುಗಿ ತಾನಾಗಿ ತಾನು ಕೆಲಸ ಚಾಲು ಮಾಡುತ್ತೆ.
ಸರಿ.
ಹಾಗಾಗಿ ನಾನು 100% ನಾನು ಗ್ಯಾರಂಟಿ ಕೊಡ್ತೀನಿ, ಯಾರಾದ್ರೂ ಸಮಸ್ಯೆ ಇರುವಂಥವ್ರು ಬಂದು ಬರ್ಬೋದು.
ಹ್ಞೂ.